ಒಂದೇ ರೀತಿ ಸಾರು ತಿಂದು ಬೇಜಾರಾಗಿದ್ದರೆ ಇವತ್ತೊಂದು ಸ್ಪೆಷಲ್ ಆದ ಗ್ರೇವಿ. ಈ ಗ್ರೇವಿ ಇಷ್ಟೊಂದು ರುಚಿಯಾಗಿರುತ್ತಂದರೆ ನೀವು ಒಮ್ಮೆ ತಿಂದರೆ ಇದರ ರುಚಿ ಮರೆಯೋದೇ ಇಲ್ಲ, ಪದೇ ಪದೇ ಮಾಡಿ ತಿನ್ನೋದಂತೂ ಗ್ಯಾರಂಟಿ. ಚಪಾತಿ, ರೊಟ್ಟಿ, ಮುದ್ದೆ, ಅನ್ನಕ್ಕೆ, ಪೂರಿಗೆ ಮಾತ್ರ ರಿಯಲಿ ಸೂಪರ್ ಅಂತ ಹೇಳ್ಬೋದು. ಹೇಳಿದ್ನಲ್ವ, ಇದು ಒಂಥರ ಹೈ ಪ್ರೋಟೀನ್ ರೆಸಿಪಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಏನು ರುಚಿ ಅಂತೀರಾ, ಬಾಯಲ್ಲಿ ನೀರುರಿಸುವಂತಹ ಈ ಗ್ರೇವಿ ತುಂಬ ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ನಾನು ಒಂದು ಕಪ್ಪಷ್ಟು ಮಸೂರ್ ದಾಲ್ ಓಲ್ ತೊಗೊಂಡಿದ್ದೀನಿ. ಇದು ನೋಡಲಿಕ್ಕೆ ಹುರುಳಿಕಾಳು ಥರ ಕಾಣಿಸ್ತಾ ಇದೆ, ಕನ್ಫ್ಯೂಸ್ ಆಗಬೇಡಿ, ಇದು ಹುರುಳಿಕಾಳಲ್ಲ. ಮಸೂರ್ ದಾಲ್ ಹೋಲ್ ಅಂದರೆ ಫುಲ್ ಮಸೂರ್ ದಾಲ್ ಬೇಳೆ ಮಾಡಿರಲ್ಲ, ಸೊ ಫುಲ್ ಕಾಳು ಕಾಳು ಇರುತ್ತಲ್ವ, ಸೊ ಅದೇ ಇದು. ಸೊ ಇದು ಬೇಳೆ ಮಾಡಿದರೆ ಮಸೂರ್ ದಾಲ್ ಆಗುತ್ತೆ ಅಷ್ಟೇ. ಸೊ ಹಾಗಾಗಿ ಫುಲ್ ಇಡೀ ಮಸೂರ್ ಕಾ ದಾಲನ್ನು ನಾನು ಅಂದರೆ ಮಸೂರ್ ದಾಲ್ ಓಲನ್ನು ನಾನು ಒಂದು ಕಪ್ಪಷ್ಟು ನೆನೆಸಿಟ್ಟಿದ್ದೆ. ಸೊ ನೋಡಿ ಈ ಥರ ಆಗುತ್ತೆ ನೆಂದ ಮೇಲೆ. ಸೊ ಇದರಿಂದ ನಾನು ಇವತ್ತು ಗ್ರೇವಿನ ಮಾಡ್ತಾಯಿದ್ದೀನಿ, ತುಂಬ ರುಚಿಯಾಗಿರುತ್ತೆ, ಹೈ ಪ್ರೋಟೀನ್ ರೆಸಿಪಿ ಅಂತ ಕೂಡ ಹೇಳ್ಬೋದು. ಇಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಕುಕ್ಕರ್ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಮತ್ತು ಮೂರು ಟೊಮೆಟೊ ಹಣ್ಣು ತೊಳೆದ್ಬಿಟ್ಟು ಹೆಚ್ಚಿಟ್ಕೊಳ್ತೀನಿ. ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಂತರ ಏನಂದರೆ ಆ ಎಣ್ಣೆ ಬಿಸಿ ಆಗೋದ್ರೊಳಗೆ ನೀವು ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹೆಚ್ಚಿಟ್ಕೋಬೋದು. ಸೊ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ, ಕರಿಬೇವು ಸೊಪ್ಪು, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಸಣ್ಣಕ್ಕೆ ಹಿಂಗೆ ಜಜ್ಜಿಬಿಟ್ಟು ಕೂಡ ನೀವು ಹಾಕ್ಬೋದು. ಹಾಕ್ಕೊಂಡು ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ಎಲ್ಲ ಅಂದರೆ ಈರುಳ್ಳಿ ಫ್ರೈ ಆದಮೇಲೆ ನಂತರ ಹೆಚ್ಚಿರುವಂತಹ ಈ ಮೂರು ಟೊಮೆಟೊ ಹಣ್ಣನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇದನ್ನೆಲ್ಲ ಎಲ್ಲ ಹಸಿ ವಾಸನೆ ಹೋಗೋ ತನಕ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸಾಲ್ಟ್. ಉಪ್ಪು ಹಾಕಿದ ಮೇಲೆ ಅದು ಬೇಗ ಮ್ಯಾಶ್ ಆಗುತ್ತೆ ಅಂತ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಂತರ ಅಚ್ಚ ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರ್ ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಸ್ವಲ್ಪ ಅರಿಶಿಣ, ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಸೈಡೆಲ್ಲ ಎಣ್ಣೆ ಬಿಟ್ಕೋಬೇಕು. ಸೊ ಸೈಡ್ ಎಣ್ಣೆ ಬಿಟ್ಕೊಂಡ್ರೆ ಅದು ಚ ಗ್ರೇವಿ ಹಸಿ ಹಸಿ ಇರಲ್ಲ, ತುಂಬ ರುಚಿಯಾಗಿರುತ್ತೆ. ನಂತರ ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾನೆ ನಾನು ಒಂದು ಕಟ್ಟಷ್ಟು ಪಾಲಕನ್ನು ನಾನು ಉಪ್ಪು ನೀರಲ್ಲಿ ಹಾಕಿ ತೊಳೆದು ನೀಟಾಗಿ ಈಗ ಸಣ್ಣಕ್ಕೆ ಈ ರೀತಿಯಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ ನೋಡಿ. ಈ ಪಾಲಕ್ ಹಾಕಿರೋದ್ರಿಂದ ರುಚಿ ಡಬಲ್ ಆಗುತ್ತೆ. ಸೊ ಹಾಗಾಗಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದಂತ ನಿಮಗೆ ಹೇಳ್ತಾ ಇರೋದು. ಈಗ ಹೆಚ್ಚಿರುವಂಥ ಪಾಲಕನ್ನು ಇದರಲ್ಲಿ ಹಾಕ್ಕೊಂಡು ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು ನೋಡಿ. ಇದು ಒಂಥರ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಅಂದರೆ ಪಾಲಕ್ ಬೇಗನೆ ಮ್ಯಾಶ್ ಆಗುತ್ತೆ, ಅದು ಕರಗಿಬಿಡುತ್ತೆ. ಸೊ ನೋಡಿ ಎಷ್ಟೊಂದು ಸೊಪ್ಪಿತ್ತು, ಎಷ್ಟೇ ಕಡಿಮೆ ಅನಿಸ್ತಾ ಇದೆ. ಈಗ ನೆನೆಸಿರುವಂತಹ ಇದನ್ನು ಈ ಮಸೂರ್ ದಾಲನ್ನು ಇದರಲ್ಲಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ.
ಸೊ ಈಗ ದೊಡ್ಡ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಕೂಡ ನಾನು ಸೈಡಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು, ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಸಾಲ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಇರಬೇಕು. ಸೊ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹಾಕ್ಕೊಂಡು ಒನ್ ಟೈಮ್ ಈ ಥರ ಮಿಕ್ಸ್ ಮಾಡಿಕೊಂಡು ಅದು ಕುದಿ ಬರೋ ಟೈಮಲ್ಲಿ ಏನು ಮಾಡಬೇಕಂದ್ರೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಸಲ್ ಮಾಡ್ಕೋಬೇಕಾಗತ್ತೆ ಮೀಡಿಯಮ್ ಫ್ಲೇಮಲ್ಲಿ. Four to five whistle medium ಫ್ಲೇಮಲ್ಲೇ ಮಾಡಿಕೊಂಡು. ಸೊ ಈಗ ನಾನು ಒಂದು ಹತ್ತು ನಿಮಿಷ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ವಿಸಲ್ ಅಂದರೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ತಕ್ಷಣ ಓಪನ್ ಮಾಡಬೇಡಿ, ಟೆನ್ ಮಿನಿಟ್ಸ್ ಬಿಟ್ಟು ನಂತರ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಈ ಗ್ರೇವಿ. ನಾನು ಜಾಸ್ತಿ ಮಸಾಲೆ ಕೂಡ ಹಾಕಿಲ್ಲ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಯಾವ ರೀತಿ ಅಂದರೆ ಡಿಫ್ರೆಂಟಾಗಿರುತ್ತೆ, ಬಟ್ ರುಚಿ ಮಾತ್ರ ರಿಯಲಿ ಚಪಾತಿ, ರೊಟ್ಟಿ, ಮುದ್ದೆ, ಅನ್ನಕ್ಕಂತೂ ಸೂಪರ್ ಅಂತ ಹೇಳ್ಬೋದು. ಸೊ ಈ ಬಿಸಿ ಬಿಸಿ ಈ ಗ್ರೇವಿ ಬಿಸಿ ಬಿಸಿ ಅನ್ನಕ್ಕೆ ಆಹಾ ಎಷ್ಟು ರುಚಿ ಇರುತ್ತಂದರೆ ನೀವು ಇದನ್ನು ಒಮ್ಮೆ ಮಾಡಿದರೆ ರಿಯಲಿ ಪದೇ ಪದೇ ಮಾಡಿ ತಿನ್ನೋದಂತೂ ಗ್ಯಾರಂಟಿ. ಸೊ ಹಾಗಾಗಿ ಮಿಸ್ ಮಾಡದೆ ಮಾಡಿ. ಹೈ ಪ್ರೋಟೀನ್ ಈ ಗ್ರೇವಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇದು ನಾನು ಬಿಸಿ ಬಿಸಿ ಅನ್ನಕ್ಕೆ ನಾನು ತಿಂದೆ, ರಿಯಲ್ಗೆ ಎಷ್ಟೊಂದು ರುಚಿ ಇತ್ತಂದರೆ ಬಾಯಲ್ಲಿ ನೀರುರಿಸುವಂತಹ ರೆಸಿಪಿ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Bye.